ನಾನು ನರ್ಮದಾ ಮಹಿಳಾ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಮಾತಾಡ್ತಾ ಇರೋದು. ಏನು ಅಂದ್ರೆ, ಇವಾಗ ಕೋವಿಡ್ ತುಂಬಾ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ನಮ್ಮನ್ನ ನಾವೇ ಅವೇರ್ನೆಸ್ ತಂದ್ಕೊಡ್ಬೇಕು. ಯಾಕಂದ್ರೆ ನಮ್ಮ ಮನೆಗಳಲ್ಲಿ ಸ್ವಚ್ಛ ಹೆಂಗ್ ಮಾಡ್ಕೊಳ್ತೀವೋ ಹಂಗೆ ನಾವು ಸಾರ್ವಜನಿಕ ಇದ್ರಲ್ಲೂ ಸ್ವಚ್ಛತೆಯನ್ನು ಕಾಪಾಡಬೇಕು. ನಾವು ಮನೇಲಿ ಹೆಂಗ್ ಗುಡಿಸ್ತೀವಿ, ಹೆಂಗ್ ಕ್ಲೀನ್ ಮಾಡ್ತೀವಿ, ಆ ಥರದ್ರಲ್ಲೇ ಇಲ್ಲೂ ಪರ್ಕೆಗಳು ಇಟ್ಕೊಂಡು ಕ್ಲೀನ್ ಮಾಡಿ, ಸಲ್ಕೆಗಳು ಇಟ್ಕೊಂಡೆಲ್ಲ ಹುಲ್ಲೆಲ್ಲ ತೆಗೆದು, ಪ್ಲಾಸ್ಟಿಕ್ ಎಲ್ಲ ತೆಗೆದು ಡಸ್ಟ್ಬಿನ್ ಅಲ್ಲಿ ಹಾಕಿ, ಆಮೇಲೆ ಎಲ್ಲ ಇದ್ರಲ್ಲೂ ನಾವು ಕ್ಲೀನಾಗಿ ಇಟ್ಕೋಬೇಕು. ನಾವೆಷ್ಟು ಕ್ಲೀನಾಗಿ ಇರ್ತೀವೋ ಆವಾಗ ಸಾಂಕ್ರಾಮಿಕ ರೋಗ ಹರಡೋದ್ರಲ್ಲಿ ಕಡಿಮೆ ಆಗುತ್ತೆ. ಸ್ವಚ್ಛ ಭಾರತ್ ಅಂತ ನಮ್ಗೆ ಮೋದಿಯವ್ರು ಏನ್ ಹೇಳಿದ್ದಾರೆ ಅದನ್ನ ನಾವು ಯಾವಾಗ್ಲೂ ಇವಾಗ ಅವಾಗಲೇ ಪಾಲಿಸ್ತಾ ಇದ್ದೀವಿ. ಅದೇ ತರ ಇಲ್ಲಿ ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಜಾಗದಲ್ಲಿ ನಾವೆಷ್ಟು ಕ್ಲೀನಾಗಿರ್ತೀವೋ ಅಷ್ಟು ಕ್ಲೀನಾಗಿ ಎಲ್ಲ ಇದಾಗುತ್ತೆ, ಒಳ್ಳೇದಾಗುತ್ತೆ ನಮ್ಗೆ. ಆದ್ರಿಂದ ಎಲ್ಲರೂ ನಾವು ನೀವು ಅಂತಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರು ಅವ್ರ ಪ್ರಜೆದು ಅದು ಕರ್ತವ್ಯ, ಎಲ್ಲ ಕ್ಲೀನಾಗಿ ಮಾಡೋದು, ಅದೆಲ್ಲಾನು ಎಲ್ಲ ಕ್ಲೀನ್ ಮಾಡಬೇಕು ಪ್ರತಿದಿನ. ನಮ್ದು ಅಂತ ನಾವು ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ.
ಸ್ವಚ್ಛತಾ ಸೇವೆ ಸಹಕಾರ.
ಸ್ವಚ್ಛತಾ ಸೇವಾ ಸಹಕಾರ ಸಂಘದಿಂದ ನಾವು ಮಾತಾಡ್ತಾ ಇದೀವಿ ಇವತ್ತು. ಮತ್ತೆ ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ, ಮತ್ತೆ ಕೋಲಾರ ಜಿಲ್ಲಾ ಸಹಕಾರ ಸುನಿಯಮಿತ, ಕೋಲಾರ ಚಿಕ್ಕಬಳ್ಳಾಪುರ ಸಾರ್ವಜನಿಕ ವರ್ತಕರ ಸಹಕಾರ ಸಂಘ, ನರ್ಮದಾ ಮಹಿಳಾ ಪತ್ತಿನ ಸಹಕಾರ ಸಂಘ ಹಾಗೂ ಸಹಕಾರ ಇಲಾಖೆ ಕೋಲಾರ ಇವರುಗಳ ಸಂಯುಕ್ತ ನಾವು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ನಾವು ಎಲ್ಲಾನು ಒಂದು 15-20 ಜನ ಎಲ್ಲ ಸೇರ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡಿ, ಪ್ಲಾಸ್ಟಿಕ್ ಎಲ್ಲ ಎತ್ತಾಕಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.